ನನಗೆ ಆತ್ಮೀಯರಂತ ಶ್ರೀ ರೇವಣ್ಣ ಸರ್ ಫೋನ್ ಮಾಡಿ ಇಲ್ಲಿಗೆ ಬರಬೇಕು, hideandseek ಪೊಲೀಸ್ನವ್ರಿಗೆ ಚಾಲೆಂಜ್ ಆಗಿರುವಂಥ ಕತೆ ಅಂತ ಹೇಳಿದಾಗ, ನಾನು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ ಇತ್ತು, ಅದನ್ನು ಮುಂದೂಡಿ ಯಾವಾಗಲೂ ಕಿಡ್ನ್ಯಾಪ್ ಅಂತಕ್ಕಂಥದ್ದು ಮನೆಯವ್ರಿಗೆ ಪೊಲೀಸ್ನವ್ರಿಗೆ ಹೆಚ್ಚು ಆತಂಕವನ್ನು ಉಂಟು ಮಾಡ್ತಕ್ಕಂಥ ಒಂದು ಘಟನೆ. ಆ ಘಟನೆಯನ್ನು ಕುರಿತು ಸಿನಿಮಾ ಮಾಡ್ತಕ್ಕಂಥದ್ದು ಭಾಳ ಚಾಲೆಂಜಿಂಗ್. ಅದನ್ನು ಇವತ್ತು ಅನೂಪ್ ರೇವಣ್ಣ ಅವರು, ಧನ್ಯ ಅವರು ಭಾಳ ಸಮರ್ಥವಾಗಿ ನಿರ್ವಹಿಸಿದ್ದಾರೆ ಅಂತ ನಟರಾಗಿ ನಟಿಯಾಗಿ ಅಂದ್ಕೊಂಡಿದ್ದೇನೆ. ಇದು ಕರ್ನಾಟಕದಾದ್ಯಂತ ಅಷ್ಟೇ ಏಕೆ, ಹೊರಗೂ ಕೂಡ ನಮ್ಮೆಲ್ಲರ ನಿರೀಕ್ಷೆಯನ್ನು ಮೀರಿ ಜನಮೆಚ್ಚುಗೆಯನ್ನು ಗಳಿಸಿ ಇಬ್ಬರು ಉದಯೋನ್ಮುಖ ನಟ ನಟಿಯರನ್ನು, ಕನ್ನಡದ ಎರಡು ನಕ್ಷತ್ರಗಳನ್ನು ಹೆಚ್ಚು ಉಜ್ವಲಗೊಳಿಸಲಿ ಅಂತ ಹೇಳ್ತಾ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.